ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಇವತ್ತು ಕೋಲಾರ್ಗೆ ಹೊರಟಿದ್ದೀವಿ. ಅಲ್ಲೂ ಇವತ್ತು ಆರತಿಗಳಿದ್ದಾವೆ ನಾಳೆ, ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇರೋದು. ಬೀಗ್ರೂಟ ಇದೆ, ಆರತಿ ಇದೆ, ಅದಕ್ಕೋಸ್ಕರ ಹೋಗ್ತಾ ಇರೋದು. ನಾನು ನಮ್ಮಮ್ಮ ಹೋಗ್ತಾ ಇದ್ದೀವಿ. ನೀವು 15 ದಿವಸದಿಂದ ಆ ಊರು ಈ ಊರು
ಬೇಡ, ನಿದ್ದೇನು ಸರಿ ಇಲ್ಲ.
ಸಾಕು ಸಾಕಾಗೋಗೋಯ್ತಪ್ಪ.
ನಿನ್ನೆ ಎಲ್ಲ ನಮ್ಮ ಮನೇಲಾಯಿತು ಆರತಿಗಳು, ಫಂಕ್ಷನ್ ಎಲ್ಲ. ಇವತ್ತು ಕೋಲಾರದಲ್ಲಿ ನಡೀತಾ ಇದೆ ಗಂಗಮ್ಮಂದು. ನಮ್ಮ ಅಣ್ಣವ್ರ ಮನೆಗೆ ಬಂದಿದ್ದೀನಿ. ಯಾವ ಥರ ನಡೀತಾ ಇದೆ ಇಲ್ಲೂ ಅಂತ ಅದು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಇವಾಗ ನೋಡಿ, ಇಲ್ಲೂ ಆರತಿಗಳಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಅದಕ್ಕೆ ಫೋನ್ ಮಾಡಿದರು, ಏನೇನು ಬೇಕು ಅಂತ ಅವ್ರು ಮುಂಚೆನೇ ಹೇಳಿದೆ. ಅವರೆಲ್ಲ ತಂದಿಟ್ಟು ರೆಡಿ ಮಾಡಿಕೊಡ್ತಾಯಿದ್ರು. ನಾನು ಅದನ್ನು ಕಲಿಸ್ಕೊಟ್ಟು ಆರತಿಗಳ್ನ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಇಲ್ಲೂ ತುಂಬಾ ಚೆನ್ನಾಗಿ ಮಾಡ್ತಾರೆ. ಗಂಗಮ್ಮಂಗೆ ಮಾಡೋದು ಮೂರು ದೇವ್ರೂ ಅಷ್ಟೇ ಗಂಗಮ್ಮನೇ ಇರೋದು. ಯಾವ್ಯಾವ ದೇವಸ್ಥಾನ ಅಂತ ನಾನು ನಿಮಗೆ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಮಾಡ್ತಾರೆ ಇಲ್ಲೂ. ಇಲ್ಲಿ ನಮ್ಮ ಅಣ್ಣವ್ರ ಮನೆಗೂ ಇಲ್ಲೂ ಮುಗಿಸ್ಕೊಂಡು ಈಗ ನಮ್ಮ ರಕ್ಷಿತ್ ಅವ್ರ ಮನೆಗೆ ಬಂದೆ. ಇವ್ರದ್ದು ನಾಳೆ ಫಂಕ್ಷನ್ ಇವ್ರದ್ದೇನೆ. ಅಂದರೆ ಬೀಗ್ರೂಟನೂ ಇದು ಮಾಡ್ತಾಯಿದ್ದಾರೆ, ಆರತಿಗಳು ಆಗುತ್ತೆ, ಬೀಗ್ರೂಟನೂ ಮಾಡ್ತಾರೆ, ಎರಡೂ ನಡೀತಾ ಇದೆ. ಇವಳು ಬಂದು ನಮ್ಮ ರಕ್ಷಿತನ ತಂಗಿ ಆಕಾಂಕ್ಷ ಅಂತ. ಇವಳು ನಮ್ಮ ಮದುವೆಲಿ ಮೊನ್ನೆ ನಾನು ಪರಿಚಯ ಮಾಡಿಕೊಟ್ಟಿಲ್ವಂತೆ ಆಂಟಿ, ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟಿದ್ದೀರಾ, ನನ್ನನ್ನು ಮಾಡಿಕೊಟ್ಟಿಲ್ಲ ಅಂತ ಅಂದ್ಲು. ಸರಿ ಬಿಡಮ್ಮ, ನಾಳೆ ನಿನ್ನೆ ಪರಿಚಯ ಮಾಡಿಕೊಡ್ತೀನಿ ಎಲ್ಲರಿಗೂ ಅಂದ್ಬಿಟ್ಟು ಅದಕ್ಕೇ ಅವಳನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಆಕಾಂಕ್ಷ ಅಂತ ನಮ್ಮ ರಕ್ಷಿತನ ತಂಗಿ. ಇವ್ರು ಬಂದು ಶಿವಾನಂದ್ ಅಂತ ಡೆಕೋರೇಷನ್ ಮಾಡ್ತಾರೆ, ಫ್ಲವರ್ ಡೆಕೋರೇಷನು ಮದುವೆಗೆ, ಆಮೇಲೆ ನೆನ್ನೆ ದೇವಸ್ಥಾನಕ್ಕೆಲ್ಲನೂ ಇವರನ್ನೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಬೇಕು ಅಂದರೆ ನೀವು ಇವ್ರನ್ನ ನೀವು ಭೇಟಿ ಆಗ್ಬೋದು. ತುಂಬಾ ಚೆನ್ನಾಗಿ ಮಾಡಿದರು ಡೆಕೋರೇಷನ್ ಎಲ್ಲ. ಅದಕ್ಕೇ ನಾನು ನಿಮಗೆ ಹೇಳ್ತಾ ಇರೋದು, ಕೋಲಾರದವ್ರು ಯಾರು ವಿಡಿಯೋ ನೋಡ್ತಾ ಇದ್ದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಬೋದು ಅಂತ ಹೇಳ್ತೀನಿ. ಕಮ್ಮಿ ಬೆಲೆಗೂ ಮಾಡಿಕೊಡ್ತಾರೆ. ತುಂಬಾ ಚೆನ್ನಾಗಿ ಮಾಡಿದರು ದೇವಸ್ಥಾನಕ್ಕೆ, ಮದುವೆಗೆಲ್ಲನೂ. ಆದ್ದರಿಂದ ಹೇಳ್ತಾ ಇದ್ದೀನಿ. ನೋಡಿ, ನಾಳೆ ಆರತಿಗಳು ನಡೀತಲ್ಲ, ಅದಕ್ಕೋಸ್ಕರನೇ ಯಾವ ಥರ ಎಲ್ಲ ಡೆಕೋರೇಷನ್ ಆಗಲಿ ರಾತ್ರಿನೇ ಎಲ್ಲ ರೆಡಿ ಮಾಡಿದರು. ಅಂದರೆ ನಮ್ಮ ದೊಡ್ಡಮ್ಮ ಅವ್ರು ಇದ್ದಾರಲ್ಲ, ಏರಿಯಾಗೆಲ್ಲನೂ ಲೈಟ್ ಸೆಟ್ ಹಾಕಿ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಈ ಥರ ಹೂವಿನ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಇವಾಗ ಸಗಣಿ ಸಾರಿಸಿ ರಂಗೋಲಿ ಬಿಡ್ತಾಯಿದ್ವಿ. ನಮ್ಮ ಅತ್ತಿಗೆ ಸಗಣಿ ಸಾರಿಸ್ತಾಯಿದ್ರು, ನಾನು ರಂಗೋಲಿ ಬಿಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ಕಮ್ಮಿ ಥರ ಸಗಣಿ ಸಾರಿಸಿ, ಸಿಟಿ ಕಡೆ ಎಲ್ಲ ಇವಾಗೂ ಯಾರು ಮಾಡ್ತಾರೆ, ಹಳ್ಳಿ ಕಡೆ ಎಲ್ಲ ನಡೀತೆ. ಆದರೆ ಕೋಲಾರದಲ್ಲಿ ಪ್ರತಿ ಹಬ್ಬಕ್ಕೆ ಆಗಲಿ ಏನೇ ಆಗಲಿ ಈ ಥರ ಸಗಣಿ ಸಾರಿಸಿ ಅವರು ತುಂಬಾ ದೊಡ್ಡ ದೊಡ್ಡ ರಂಗೋಲಿ ಬಿಡ್ತಾರೆ. ನಂಗೆ ಯಾವ್ದು ಬಂದಿತ್ತೋ ನಾನು ಚಿಕ್ಕ ರಂಗೋಲಿ ಬಿಡ್ತಾಯಿದ್ದೀನಿ.
ಎಲ್ಲ ನೈಟಿಗಳಲ್ಲೇ ನಮ್ಮದೆಲ್ಲ ಇರೋದು. ಇವ್ರು ನೋಡು, ಬುಜ್ಜಿ ಅಂತ, ಬುಜ್ಜಿ ಬ್ಯಾಸ್ಕೆಟ್ ಇಟ್ಕೊಂಡ್ ಬಂದಿದ್ದಾರೆ ಅವ್ರವ್ರ ಮಗಳು. ಇವ್ರು ನಮ್ಮ ಅತ್ತಿಗೆ. ಈ ಅಮ್ಮ ಯಾರೋ ಗೊತ್ತಿಲ್ಲಪ್ಪ.
ನಮ್ಮ ಅಕ್ಕ ಎಲ್ಲರನ್ನೂ ಮಾತಾಡಿಸ್ತಾ ಇದ್ಲು. ನಾವು ರಂಗೋಲಿ ಬಿಡ್ತಾಯಿದ್ರು, ಒಬ್ರಿಗಿನ ಒಬ್ಬರು ಚೆನ್ನಾಗಿ ಬಿಡ್ತಾಯಿದ್ರು ರಂಗೋಲಿಗಳ್ನ. ದೇವಸ್ಥಾನಕ್ಕೆ ನೋಡಿ ಆಗಲೇ ಅಲಂಕಾರ ಎಲ್ಲ, ಹೂವಿನ ಅಲಂಕಾರ ಎಲ್ಲ ಮುಗ್ದಿತ್ತು. ರೋಡ್ಗೆಲ್ಲ ಬೇವಿನ ಸೊಪ್ಪು, ಮಾವಿನ ಸೊಪ್ಪೆಲ್ಲ ಕಟ್ಟಿ ಲೈಟ್ಗಳೆಲ್ಲ ಬಿಡ್ತಾಯಿದ್ರು. ಟೈಮ್ ಬಂದು ಆಗಲೇ 11 ಗಂಟೆ ಆಗಿದೆ. ನಾವು ರಂಗೋಲಿ ಎಲ್ಲ ಹಾಕಿ ಮೆಹಂದಿಗಳು ಹಾಕಿ ಮಲಗೋಷ್ಟೊತ್ತಿಗೆ ಟೈಮ್ ಆಗಲೇ 2 ಗಂಟೆ ಆಗಿತ್ತು. ನಾಳೆ ಯಾವ್ಯಾವ ದೇವಸ್ಥಾನಕ್ಕೆ ಆರತಿಗಳು ನಡೀತೆ ಅಂದರೆ ಗಂಗಮ್ಮಂಗೂ ಕೋಲಾರಮ್ಮಂಗೆ ಆರತಿಗಳು ನಡೆಯೋದು. ಆ ಎರಡು ದೇವಸ್ಥಾನಕ್ಕೆ ಹೋಗುತ್ತೆ. ಮನೆ ಹತ್ರನೇ ಗಂಗಮ್ಮನ ದೇವಸ್ಥಾನ ಇದೆ, ಅದು 40ನೇ ವರ್ಷದ ಆರತಿಗಳು ನಡೀತಾ ಇರೋದು. ಯಾವ್ಯಾವ ದೇವಸ್ಥಾನಕ್ಕೆ ಯಾವ್ಯಾವ ಆರತಿಗಳು ಹೋಗ್ತಾ ಇದೆ ಅಂತ ನಾನು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ತಮಟೆ ಸೌಂಡ್ಗೆ ಸುಮ್ಮನೆ ಇರೋಕ್ಕಾಗುತ್ತೆ? ಎಲ್ಲ ಒಂದೆರಡು ಸ್ಟೆಪ್ ಹಾಕಿ. ಇವಾಗ ಫಸ್ಟ್ ಆರತಿಗಳು ಬಂದಿದ್ದು ನಲ್ಲಗಂಗಮ್ಮನ ದೇವಸ್ಥಾನಕ್ಕೆ. ದೇವಸ್ಥಾನದ್ದು ಕೋಲಾರಮ್ಮಂದು ನಲ್ಗಂಗಮ್ಮನ ದೇವಸ್ಥಾನ ವಿಡಿಯೋ ನಾನು ಹಾಕಿದ್ದೀನಿ, ನೀವು ದೇವಸ್ಥಾನ ಎಲ್ಲ ನೋಡಿದ್ದೀರಾ. ಇವಾಗ ನೋಡಿ ಆರತಿಗಳೆಲ್ಲ ಇವಾಗ ಒಳಗೆ ದೇವಸ್ಥಾನದೊಳಗೆ ಬರ್ತಾಯಿದೆ. ಒಬ್ರಿಗಿನೊಬ್ರು ಆರತಿಗಳು ತುಂಬಾ ಚೆನ್ನಾಗಿ ಮಾಡಿದರು. ನೋಡಿ ಇವಾಗ ನೀವು ದೇವ್ರ ದರ್ಶನನೂ ಮಾಡ್ಕೊಬೋದು. ಇದೇ ದೇವರು ಗರ್ಭದ ಗುಡಿಲಿರೋದು ನಲ್ಗಂಗಮ್ಮನ ದೇವರು. ಇದನ್ನು ಮುಗಿಸ್ಕೊಂಡು ಇಲ್ಲಿಂದ ನಾವು ಕೋಲಾರಮ್ಮಂಗೆ ಹೋಗ್ತೀವಿ. ಕೋಲಾರಮ್ಮನಿಂದ ಬಂದು ಮನೆ ಹತ್ರನೇ ಗಂಗಮ್ಮನ ದೇವಸ್ಥಾನ ಎರಡು ದೇವರಿದೆ. ಅದಕ್ಕೆ ಈಗ ಎಲ್ಲ ಆರತಿ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಎಲ್ಲರೂ ಒಂದೊಂದು ಎರಡು ಸ್ಟೆಪ್ ಹಾಕ್ತಾಯಿದ್ದೀವಿ. ನಾನು, ನಮ್ಮ ಅಕ್ಕನ ಮಗ, ನಮ್ಮ ಅಕ್ಕ ಎಲ್ಲ. ಇವಾಗ ನಾವೆಲ್ಲ ಆಡಿದಾಯ್ತು. ಈಗ ನಮ್ಮ ಅಣ್ಣ, ನಮ್ಮ ಮಾವ ಎಲ್ಲ ಅವ್ರು ಆಡ್ತಾ ಇದ್ದಾರೆ. ಅವ್ರು ಮಾತ್ರ ತುಂಬಾ ಚೆನ್ನಾಗಿ ಆಡಿದ್ರು.
ಎಲ್ಲರೂ ಚೆನ್ನಾಗಿ ಕುಣಿದ್ರು. ನೋಡಿ, ನಲ್ಗಂಗಮ್ಮನ ದೇವಸ್ಥಾನದಿಂದ ಇವಾಗ ಕೋಲಾರಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲು ಬೇರೆನಾ, ಮನೆ ಹತ್ರದಿಂದ ಹಿಡಿದು ಈ ದೇವಸ್ಥಾನಕ್ಕೆ ಆ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗಿರೋದೇ ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಇತ್ತು. ಅದು ಹೆಂಗೆ ಆರತಿಗಳು ಎತ್ಕೊಂಡು ನಡೆದ್ರು ಅಂತ ಗೊತ್ತಿಲ್ಲ. ನಾನಂತೂ ಫುಲ್ ನೆಂದೋಗಿದೆ, ಒಂಥರ ಕಲ್ಲರೇ ಮುಖದ ಚೇಂಜ್ ಆಗೋಗಿತ್ತು. ನಮ್ಮ ಅತ್ತಿಗೆಯವರೆಲ್ಲ ಅವ್ರು ಆಟೋದಲ್ಲಿ ಬಂದು ದೇವಸ್ಥಾನದ ಹತ್ರ ಇದ್ದರು. ನಾವು ಅಲ್ಲಿಂದ ಬರೋಷ್ಟೊತ್ತಿಗೆ ಕೋಲಾರಮ್ಮನ ದೇವಸ್ಥಾನ ನಾನು ಆಗಲೇ ಹೋದ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ದೇವ್ರನ್ನ ದರ್ಶನ ಮಾಡ್ಸೋಕ್ಕಾಗಲ್ಲ ನಿಮಗೆ. ಹೋಗ್ತಾ ಇದ್ದಂಗೆ ಅಮ್ಮಂದು ಇಲ್ಲಿ ಚಿಕ್ಕದು ವಿಗ್ರಹ ಇಟ್ಟಿದ್ದಾರೆ. ಒಳಗಡೆನೂ ಅಷ್ಟೇ ಮೆರವಣಿಗೆ ದೇವ್ರುಗಳ್ನ ಅದನ್ನೇ ನಾನು ನೀವು ಈ ಸಲನೂ ದರ್ಶನ ಮಾಡ್ಕೊಬೋದು. ಆರತಿಗಳೆಲ್ಲ ಬರ್ತಾಯಿತ್ತು. ಇನ್ನು ದೇವಸ್ಥಾನ 3 ಸುತ್ತು ಸುತ್ತಾಕ್ಬೇಕಾಯ್ತಲ್ಲ, ನಾವು ಒಳಗೆ ಬಂದು ದರ್ಶನ ಮಾಡ್ಕೊಂಡು ಇವಾಗ ನೋಡಿ ಆಚೆ ಬಂದಿದ್ವಿ. ಈಗ ಆರತಿಗಳು ದೇವಸ್ಥಾನದೊಳಗೆ ಹೋಗ್ತಾ ಇದ್ದಾವೆ.
ಲಚ್ಚಮ್ಮ ಆಯ್ ಮಾಡು, ಲಚ್ಚಮ್ಮ, ಲಚ್ಚಮ್ಮ ಆಯ್, ರಕ್ಷಿತಾ ಆಯ್ ಮಾಡಮ್ಮ, ಆಯ್ ಆಯ್ ಆಯ್. ಬಿಸಿಲಲ್ಲಿ ಸಾಕಾಗೋಯ್ತು.
ಕೋಲಾರಮ್ಮನ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಆಗಿ ಆರತಿ ಬೆಳ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀವಿ. ಇವಾಗ ಈ ಎರಡು ದೇವಸ್ಥಾನಕ್ಕೆ ಆರತಿ ಬೆಳಗಿದಾರಲ್ಲ, ಅದಕ್ಕೆ ಇವಾಗ ಕೋಳಿ ಕುಯ್ದು ಮರಿ ಹೊಡಿತಾರೆ. ಆಮೇಲೆ ಮಿಕ್ಕಿದ ದೇವ್ರಿಗೆ ಮನೆಗಳ ಹತ್ರನೇ ಹೋಗಿ ಆರತಿಗಳ್ನ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗ್ತಾರೆ. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಇವಾಗ ಆರತಿಗಳ್ನೆಲ್ಲ ಎತ್ಕೊಂಬಂದು ಇಲ್ಲಿ ಇವಾಗ ನಲ್ಗಂಗಮ್ಮಂಗೆ ಕೋಲಾರಮ್ಮಂಗೆ ಮಾಡ್ಕೊಂಬಂದಿರೋದನ್ನ ಇಲ್ಲೇ ನಿಲ್ಲಿಸಿ ಇನ್ನೇನು ಒಳಗೆ ಹೋಗ್ತೀವಿ ಅನ್ನಂಗೆ ಎಂಟ್ರೆನ್ಸಲ್ಲೇ ಮರಿ ಹೊಡಿತಾರೆ. ಕೋಳಿ ಎಲ್ಲ ಕುಯ್ದಿದ್ದಾಯ್ತು, ಈಗ ಮರಿ ಹೊಡಿತಾ ಇದ್ದಾರೆ. ಪೂಜೆ ಮಾಡ್ತಾ ಇದ್ದಂಗೆ ಮರಿ ಚೆನ್ನಾಗಿ ಒದ್ರುತ್ತು. ಅಲ್ಲಿಗೆ ಅಮ್ಮ ಒಪ್ಪಿಸ್ಕೊಂಡಿದ್ದಾಳೆ ಅಂತ ಅರ್ಥ. ನೋಡಿ ಇವಾಗೆಲ್ಲ ಮುಗಿಸ್ಕೊಂಡು ಈಗ ಮನೆ ಹತ್ರ ಇನ್ನು ಮಿಕ್ಕಿದ ದೇವ್ರಿಗೆ ಆರತಿಗಳು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮರಿ ಹೊಡೆದಿದ್ದೆಲ್ಲ ಆಯಿತು. ಈಗ ಎಲ್ಲರ ಮನೆ ಹತ್ರಕ್ಕೂ ಹೋಗಿ ಆರತಿಗಳ್ನ ಕರ್ಕೊಂಬಂದಿದ್ದಾರೆ. ಇದು ನಮ್ಮ ಮನೆ ತಂದವರೇ ಇದು ಪೂಜಿಸ್ಕೊಂಡಿರೋದು ಅಮ್ಮನ, ಗಂಗಮ್ಮನ. ಆರತಿಗಳೆಲ್ಲ ಬಂದಿದೆ, ಈಗ ಪೂಜೆ ಮಾಡ್ತಾ ಇದ್ದಾರೆ. ಅಲಂಕಾರ ಮಾತ್ರ ಅಮ್ಮಂಗೆ ತುಂಬಾ ಚೆನ್ನಾಗಿ ಮಾಡಿದರು. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಮರಿ ಹೊಡೆದಿರೋದು ವಿಡಿಯೋ ನಾನು ಹಾಕಿಲ್ಲ, ನಮ್ಮ ದೊಡ್ಡಮ್ಮರೆಲ್ಲ ಹಾಕ್ಬಾರ್ದು ಅಂದರು, ಅದಕ್ಕೋಸ್ಕರ ಹಾಕಿಲ್ಲ. ನೋಡಿ ಪೂಜೆ ಎಲ್ಲ ಆಯಿತು, ಪ್ರಸಾದ ಮಾಡಿಸಿದ್ರು. ಸಿಹಿ ಪೊಂಗಲೂ ಟೊಮೊಟೊ ಬಾತ್ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ಟೈಮ್ ಬಂದು ಆಗಲೇ 11 ಗಂಟೆ ಆಗಿದೆ. ನಾವು ತಿಂಡಿ ತಿನ್ನೋಷ್ಟೊತ್ತಿಗೆ ಸಾಕಾಗಿತ್ತು, ಬಿಸಿಲು ಬೇರೆ ಇರೋದಕ್ಕೆ ಯಾವಾಗ ತಿಂಡಿ ತಿಂತೀವೋ ಅನಿಸ್ತಾ ಇತ್ತು. ಈಗ ತಿಂಡಿ ತಿಂದ್ಬಿಟ್ಟು ಮತ್ತೆ ಎಲ್ಲ ಎರಡು ಸ್ಟೆಪ್ ಹಾಕ್ತಾಯಿದ್ದೀವಿ.
ಎರಡವರೆಲ್ಲರೂ ಚೆನ್ನಾಗಿ ಕುಣ್ದಿದ್ದಾಯ್ತು. ಈಗ ಅಡುಗೆಗಳೆಲ್ಲ ರೆಡಿಯಾಗೈತೆ. ಮುದ್ದೆ ಕಟ್ಟಕ್ಕೆ ಬನ್ನಿ ಅಂತಂದರು. ಮುದ್ದೆ ಕಟ್ಟಕ್ಕೆ ಬಂದು ಇವತ್ತು ಬೀಗ್ರೂಟನೂ ಮಾಡ್ತಾಯಿದ್ದಾರೆ. ಆರತಿಗಳು ಮಾಡಿರೋರ ಮನೇಲೂ ನಮ್ಮ ಅಣ್ಣವ್ರ ಮನೆಗೂ ಅವರೂ ಕೋಳಿ ಕುಯ್ದಿದ್ರು. ನಾವು ಇಲ್ಲಿ ಬಿರಿಯಾನಿ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಬಿರಿಯಾನಿ ತಿನ್ನೋಣ ಅಂತ ಮಾತ್ರನೇ ಬಂದ ನಾವು. ನೋಡಿ, ಅಡುಗೆಗಳೆಲ್ಲ ರೆಡಿಯಾಗಿದೆ. ಕ್ಯಾರೆಟ್ ಹಲ್ವ ಮಾತ್ರ ತುಂಬಾ ಚೆನ್ನಾಗಿತ್ತು. ತವಾ ಫ್ರೈ ಮಾಡಿಸಿದ್ರು, ಅದೂ ಚೆನ್ನಾಗಿತ್ತು. ಮಟನ್ ಸಾರು, ಮಾಮೂಲಿ ಚಿಕನ್ ಗ್ರೇವಿ, ಮಾಮೂಲಿ ಬೀಗ್ರೂಟಕ್ಕೆ ಏನೇನು ಮಾಡಿಸಿದ್ರು ಮಾಡಿಸಿದ್ರು. ಮದುವೆಗೆ ಮಾಡಿದ ಭಟ್ರೇ ಇಲ್ಲೂ ಮತ್ತೆ ಅಡುಗೆ ಮಾಡಿಸಿದ್ರು. ತುಂಬಾ ಚೆನ್ನಾಗಿ ಮಾಡಿದರು. ಮದುವೆಗೂ ಅಡುಗೆಗಳು ಚೆನ್ನಾಗಿ ಮಾಡಿದರು. ಇವತ್ತು ಅಷ್ಟೇ ಅಡುಗೆಗಳು ಚೆನ್ನಾಗಿ ಮಾಡಿದರು. ನಾವು ಬಿರಿಯಾನಿ ತಿನ್ನೋಕೆ ಮಾತ್ರ ಬಂದೆ, ಯಾಕಂದರೆ ಅಣ್ಣವ್ರ ಮನೆಗೂ ಅಡುಗೆ ಮಾಡಿದ್ರಲ್ಲ, ಅದಕ್ಕೇ.
ಬಿರಿಯಾನಿ, ಸ್ಪೆಷಲ್ ಬಿರಿಯಾನಿ.
ಬಿರಿಯಾನಿ ಮಾತ್ರ ತುಂಬಾ ಚೆನ್ನಾಗಿ ಮಾಡಿದರು. ಬಿರಿಯಾನಿ ತಿನ್ನೋಕ್ಕೇ ನಾವು ಊಟಕ್ಕೆ ಕೂತಿದ್ದು. ಮೊನ್ನೆ ಮದುವೆ ಆಯ್ತಲ್ಲ ನಮ್ಮ ರಕ್ಷಿತಾನ ಮತ್ತು ದಿವಾಕರ್ ಅವ್ರದ್ದು ಬೀಗ್ರೂಟ ನಡೀತಾ ಇರೋದು. ಆರತಿಗಳು ಬೀಗ್ರೂಟ ಒಂದೇ ದಿವಸ ಇಟ್ಕೊಂಡಿದ್ರು. ನಮ್ಮ ಅಣ್ಣವ್ರ ಮನೆಗೂ ಮಾಮೂಲಿ ಮಟನ್ ಸಾರು, ಚಿಕನ್ ಎಲ್ಲ ಅಡುಗೆಗಳು ಮಾಡಿದ್ರು. ಅಲ್ಲೂ ಊಟ ಮಾಡಬೇಕು ಅಂದ್ಬಿಟ್ಟು ಇಲ್ಲಿ ಬಿರಿಯಾನಿ ಮಾತ್ರ ತಿಂದ, ನಾವೇನು ತಿನ್ನೋಕೆ ಹೋಗಿಲ್ಲ. ಇವತ್ತಿನ ವ್ಲಾಗ್ ಇದಾಯಿತು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಎಲ್ಲರಿಗೂ.